ಒಂದು ಸಂತೋಷ ಹೇಳ್ತೀನಿ ನಿಮಗೆ, ಈ ನಮ್ಮ ಜಾಕೋಬ್ರವರು ಈ ನಮ್ಮ ಒಂದು ಈ ಪ್ರಾಂತದಲ್ಲಿ ಹುಟ್ಟಿದ್ದಾರೆ ಅಂದರೆ ನಮ್ಮೆಲ್ಲ ನಿಮ್ಮೆಲ್ಲರ ಪುಣ್ಯ. ಯಾಕಂದ್ರೆ ಅವರು ಸಣ್ಣ ವ್ಯಕ್ತಿಗಳಲ್ಲ. ಅಂತಹ ವ್ಯಕ್ತಿಗಳಲ್ಲಿ ಹುಟ್ಟಿ ಇವತ್ತು ವಿಶ್ವಮಟ್ಟದಲ್ಲಿ ಹೆಸರುವಾಸಿಯಾಗಿರ್ತಕ್ಕಂಥ ನಮ್ಮ ಜಾಕೂಬ್ ಸಾಹೇಬ್ರವರೇ, ಅದೇ ರೀತಿಯಾಗಿ ನಮ್ಮ ಈಗ ತಾನೇ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಶಿವರಾಜಣ್ಣವರು ಮಾತಾಡಿದರು. ಮೊಟ್ಟ ಮೊದಲಿಗೆ ಅವರು ಜೆ ಡಿ ಎಸ್ ಪಕ್ಷದಿಂದ ಗೆದ್ದರು. ತದನಂತರ ಈಗ ಬಿ ಜೆ ಪಿಯವರು ಗೆದ್ದು ಬಿ ಜೆ ಪಿ ಪಕ್ಷದಿಂದ ಗೆದ್ದರು. ಅಂದರೆ ಅದು ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಎರಡೂ ಪಕ್ಷದವರು ಅವರು ಓಟ ಗೆಲ್ಲಿಸಿದರು. ಮುಂದೆ ಕಾಂಗ್ರೆಸ್ ಬಂದ್ರು ಆಗ ಜೆ ಡಿ ಎಸ್ಸು, ಕಾಂಗ್ರೆಸ್ಸು ಮತ್ತು ಬಿ ಜೆ ಪಿ ಮೂರು ಜನ ಸತ್ತು ಅವರು ಓಟಾಗಿ ಗೆಲ್ಲಿಸ್ತಾರೆ. ತದನಂತರ ಸ್ವತಂತ್ರ ಅಭ್ಯರ್ಥಿ ನಿಂತ್ಕೊಂಡ್ರು ಇಡೀ ಸಮಾಜ ನಿಂತು ಅವ್ರಿಗೆ ಏನಪ್ಪ ಆಚ ಆರಿಸ್ತಿರ್ತಾರೆ. ಯಾಕಂದರೆ ಅಂಥ ಒಂದು ಸ್ಪಂದನೆ ಮಾಡ್ತಕ್ಕಂಥ ಮತ್ತು ಸರ್ಕಾರದಿಂದ ಕೋಟಿಗಟ್ಟಲೆ ಹಣವನ್ನು ತಂದು ಈ ಒಂದು ರಾಯಚೂರಿಗೆ ತಂದು ಹಾಕಿ ಒಂದು ಡೆವಲಪ್ಮೆಂಟ್ ಮಾಡಿದ್ರೆ ಅದ್ರ ಬಗ್ಗೆ ನಾವೆಲ್ಲರೂ ಚಿರಋಣಿಗಳು. ಅಂಥವರು ಇಲ್ಲಿ ಬಂದಿದ್ದಾರೆ. ಅಂತ ಒಂದು ನಮ್ಮ ಸಹೋದರರೇ ಮತ್ತು ಅದೇ ರೀತಿಯಾಗಿ ನಮ್ಮ ಸಹೋದರರಾಗಿರ್ತಕ್ಕಂಥ ನಗರಸಭೆ ಸದಸ್ಯರಾಗಿರ್ತಕ್ಕಂಥ ನಾಗರಾಜರವರೇ, ನಮ್ಮ ಸಹೋದರ ವಕೀಲರಾಗಿರ್ತಕ್ಕಂಥ ಜಿ ಎಲ್ ರಂಗಪ್ಪನವರೇ ಮತ್ತು ಮಾನ್ಯ ಶ್ರೀ ಎಂ ಎ ದೇವರವರೇ, ನಮ್ಮ ಸತೀಶ್ ಕುಮಾರ್ ಅವರೇ, ನಮ್ಮ ಸಹೋದರ ಶಿವರಾಜ್ ಪಾಟೀಲ್ ಹಿರಿಯ ವಕೀಲರೇ ಮತ್ತು ನಮ್ಮ ರವಿಲಾಲ್ ಸಾಬ್ರಣ್ಣವರೇ, ವೆಂಕಟಣ್ಣವರೇ, ಇಲ್ಲಿ ವೇದಿಕೆ ಮೇಲೆ ಕೂತಂತ ಎಲ್ಲ ನನ್ನ ಸಹೋದರ ಮಿತ್ರರೇ.